ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಗುರುವಾರ ಅಂದರೆ ನಾಳೆ ಪರೀಕ್ಷೆ ಇದೆಯಾ, ಅಂದರೆ ಪಬ್ಲಿಕ್ ಪರೀಕ್ಷೆ ಇದೆಯಾ ಅಥವಾ ಪಬ್ಲಿಕ್ ಪರೀಕ್ಷೆ ಇಲ್ವಾ, ಏನು ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಕೋರ್ಟು ತೀರ್ಪು ಬಂತ ಸ್ನೇಹಿತರೆ, ಇಲ್ಲಿದೆ ನೋಡಿ ಕಂಪ್ಲೀಟ್ ಆದ ಮಾಹಿತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದನ್ನು ಕೊನೆವರೆಗೂ ವೀಕ್ಷಿಸಬೇಕು. ನೀವು ಕೊನೆವರೆಗೂ ವೀಕ್ಷಿಸಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ವಿಡಿಯೋ ಅರ್ಥ ಆಗುತ್ತಂತ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅಂತ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕೆಳಗಡೆ ಆಲ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಏನಾಗ್ತಾ ಇದೆಯಪ್ಪ ಅಂತಂದರೆ ಇಲ್ಲಿ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಸ್ನೇಹಿತರೆ ಇನ್ನು 2-3 ದಿನದ ಒಳಗಡೆ ನಡೆಯುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇನ್ನು ಕಂಪ್ಲೀಟಾಗಿ ಇನ್ನೊಂದು 2-3 ದಿನ ಬಿಟ್ಟು ಕಂಪ್ಲೀಟಾಗಿ ನಡೆಯುತ್ತಾ ನಡೆಯೋದಿಲ್ವಾ, ಇದು ಕಂಪ್ಲೀಟಾಗಿ ಮಾಹಿತಿ ಬರುತ್ತೆ. ಯಾಕಂತಂದರೆ ಕೋರ್ಟ್ ತೀರ್ಪು ಇನ್ನು ಒಂದು ನಿನ್ನೆ ಆಯಿತು, ನಿನ್ನೆ ಒಂದು ದಿವಸ, ಇನ್ನೊಂದು 2 ದಿನದ ಒಳಗಡೆ ಖಂಡಿತವಾಗ್ಲೂ ಬಂದೇ ಬರುತ್ತೆ ಸ್ನೇಹಿತರೆ. ಕಂಪ್ಲೀಟಾಗಿ ಇನ್ನೊಂದು 2-3 ದಿನದ ಒಳಗಡೆ ಯಾರೇ ಆಗಿರಲಿ, ಯಾರೇ ಪೋಷಕರಾಗಿರಲಿ ಹಾಗೂ ಮಕ್ಕಳಾಗಿರಲಿ, ಯಾವುದೇ ಟೆನ್ಷನನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಇನ್ನೊಂದು 2-3 ದಿನದ ಒಳಗಡೆ ಎಲ್ರಿಗೂ ಗೊತ್ತಾಗುತ್ತೆ. ಮತ್ತು ತುಂಬ ಒಂದು ಜನ ಹೇಳ್ತಾ ಇರುವಂಥದ್ದು ಏನಪ್ಪ ಅಂತಂದರೆ ನಾಳೆ ಎಕ್ಸಾಮ್ ಶುರು ಆಗುತ್ತೆ, ನಾಳೆ ಎಕ್ಸಾಮ್ ಶುರು ಆಗುತ್ತೆ, ಪಬ್ಲಿಕ್ ಪರೀಕ್ಷೆ ಶುರು ಆಗುತ್ತೆ, ಗುರುವಾರ ಎಕ್ಸಾಮ್ ನಡೆಯುತ್ತಾ ಸ್ನೇಹಿತರೆ? ಇದಕ್ಕೆ ಉತ್ತರ ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ನಾಳೆ ಎಕ್ಸಾಮ್ ಇಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಕೋರ್ಟ್ ತೀರ್ಪು ಬಂದ ಮೇಲೇ ಎಕ್ಸಾಮ್ ಶುರು ಮಾಡುವಂಥದ್ದು, ಸುಮ್ಮನೆ ಎಕ್ಸಾಮ್ ಶುರು ಮಾಡೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಕೋರ್ಟ್ ತೀರ್ಪು ಬಂದ ಮೇಲೇ ಶುರು ಮಾಡುವಂಥದ್ದು. ಒಂದು ಎಕ್ಸಾಮ್ ಮಾಡಬೇಕಂತಂದರೆ ಸ್ನೇಹಿತರೆ, ಒಂದು ಕೋರ್ಟಿಂದ ನಿಮಗೆ ಫಸ್ಟ್ ಅನುಮತಿ ಬರಬೇಕು. ಕೋರ್ಟಿಂದ ಬಂದಾದಮೇಲೆ ಎಜುಕೇಷನ್ ಬೋರ್ಡ್ ಅವರು ನಿಮಗೆ ಇಡೀ ಎಲ್ಲ ಶಾಲೆಗಳಿಗೂ ಹೇಳುವಂಥದ್ದು ಒಂದೇ ಪಬ್ಲಿಕ್ ಪರೀಕ್ಷೆ ಅಥವಾ ಶಾಲಾ ಮಟ್ಟದಲ್ಲೇ ಪರೀಕ್ಷೆ ಮಾಡುವಂಥದ್ದು ಅಂತ ಹೇಳುವಂಥದ್ದು. ಹಾಗಾಗಿ ಏನಪ್ಪ ಅಂತಂದರೆ ಇನ್ನು ಕೋರ್ಟಿಂದ ತೀರ್ಮಾನ ಆಗಬೇಕು ಸ್ನೇಹಿತರೆ. ಕೋರ್ಟಿಂದ ಇನ್ನು ತೀರ್ಪು ಬರಬೇಕು. ಕೋರ್ಟಿಂದ ತೀರ್ಪು ಬಂತಂದಂದರೆ ನಿಮಗೆ ಖಂಡಿತವಾಗ್ಲೂ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಸ್ನೇಹಿತರೆ, ಒಂದೇ ಪಬ್ಲಿಕ್ ಪರೀಕ್ಷೆ ಮಾಡ್ತಾರೆ ಅಥವಾ ಒಂದೇ ಪಬ್ಲಿಕ್ ಪರೀಕ್ಷೆ ಮಾಡೋದಿಲ್ಲ, ಇವೆರಡರೊಳಗೆ ಯಾವುದೋ ಒಂದು ಡಿಸೈಡ್ ಆಗುವಂಥದ್ದು ಕೋರ್ಟಿಂದ ಇವಾಗ ನಿಮಗೆ ತೀರ್ಪು ಬಂದ ಅಂತಲೇ ಹೇಳ್ಬೋದು. ಇನ್ನೊಂದು 1ರಿಂದ 2 ದಿನ, 2 ದಿನದ ಒಳಗಡೆ ಕಂಪ್ಲೀಟಾಗಿ ಖಂಡಿತವಾಗಿ ಕೋರ್ಟಿಂದ ನಿಮಗೆ ಮಾಹಿತಿ ಬರುತ್ತೆ ಸ್ನೇಹಿತರೆ. ಮತ್ತು ನಾಳೆ ತುಂಬ ಜನ ಎಕ್ಸಾಮ್ ಇದೆ ಎಕ್ಸಾಮ್ ಇದೆ ಅಂತ, ನೋ ಎಕ್ಸಾಮ್ ಇಲ್ಲ. ಮತ್ತು ನನಗೆ ತುಂಬ ಜನ ಮೆಸೇಜ್ ಮಾಡ್ತಿದ್ರು ಯಾವಾಗ ಯಾವಾಗ ಎಕ್ಸಾಮ್ ಅಂತ. ಅದು ಈಗ ಹೇಳೋಕ್ಕಾಗೋದಿಲ್ಲ, ಯಾಕಂತಂದರೆ ನೀವು 2 ದಿನ ಕಾಯಿರಿ, ನೀವು ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಖಂಡಿತವಾಗಿಯೂ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವಾಗ ಎಕ್ಸಾಮ್ ಶುರುವಾಗುತ್ತೆ ಅಂತ. ನಾನು ನಿಮಗೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಮತ್ತು ಸ್ಕಾಲರ್ಶಿಪ್ ಅಪ್ಡೇಟ್ ಎಲ್ಲ ಬರ್ತಾ ಇರುತ್ತೆ ಈ ಒಂದು ಯೂಟ್ಯೂಬ್ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.